ಪೊಲೀಸ್ ಸಿಬ್ಬಂದಿಯ ದೈಹಿಕ ಕ್ಷೇಮವು ಸಮಾಜದ ಸುರಕ್ಷತೆಗಾಗಿ ಅವಶ್ಯಕವಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕುಮಾರ್ ಕಾಂದು ಅಭಿಪ್ರಾಯಪಟ್ಟರು. ನಗರದ ಪೊಲೀಸ್ ಕವಾಯತ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಪೊಲೀಸ್ ಇಲಾಖೆಯ ವಾರ್ಷಿಕ ಕ್ರೀಡಾಕೂಟ 2025ನ್ನು ಭಾನುವಾರ ಬೆಳಗ್ಗೆ 8 ಗಂಟೆಗೆ ಉದ್ಘಾಟಿಸಿ ಮಾತನಾಡಿದರು. ಕೆಲಸದ ಒತ್ತಡಕ್ಕೆ ಯೋಗ ಮತ್ತು ಕ್ರೀಡೆಗಳು ಮದ್ದಾಗಿ ಕೆಲಸ ಮಾಡುತ್ತವೆ. ಇಂತಹ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ದೈಹಿಕ ಸಾಮರ್ಥ್ಯ ಹೆಚ್ಚು ಮಾಡಿಕೊಳ್ಳಬಹುದು ಎಂದು ಹೇಳಿದರು. ಸದೃಢ ದೇಹಕ್ಕೆ ಸದೃಢ ಮನಸ್ಸು ಅಗತ್ಯ, ಕ್ರೀಡೆ ಅದಕ್ಕೆ ಪೂರಕ ಎಂದು ಹೇಳಿದರು.
ತಂಡಗಳೇ ತಂಡಗಳೇ ಮಾರ್ಗವಾಗಿ ಬಲಕ್ಕೆ ತಿರುಗಲು ಮೂರಲ್ಲಿ ಮೂರು. ತಂಡಗಳೇ ಮೂರಲ್ಲಿ ಮೂರು ಅಂತ ಹೇಳದಿಂದ.
ಪೊಲೀಸ್ ಠಾಣೆರವರು ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಐದನೆಯದಾಗಿ ಶಕ್ತಿ ಪಡೆ ಮಹಿಳಾ ತಂಡ ಧ್ವಜಧಾರಿಗಳಾಗಿ ಶ್ರೀಮತಿ ವೈಶಾಲಿ ಝಳಕಿ, ಪಿಎಸ್ಐ, ಜಾಲಹಳ್ಳಿ ಪೊಲೀಸ್ ಠಾಣೆ ರಾಯಚೂರವರು ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಸಕಲ ತಂಡಗಳು ಶಿಸ್ತುಬದ್ಧವಾದ ನಡಿಗೆಯ ಮೂಲಕ ವೇದಿಕೆಯ ಮುಂಭಾಗದಿಂದ ಮಾನ್ಯ ಮುಖ್ಯ ಅತಿಥಿ. ಮೊದಲನೇ ತಂಡ ಎಡೆದೊರೆ ಧ್ವಜಧಾರಿಗಳಾದ ಶ್ರೀ ಉದಯ್ ಕುಮಾರ್ ಆರ್ಎಸ್ಐ ರವರು ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗುತ್ತಿದ್ದಾರೆ. ಎರಡನೇ ತಂಡ ಗಜಪಡೆ ಧ್ವಜಧಾರಿಗಳಾದ ಶ್ರೀ ಬಸವರಾಜ್ ಪಿಎಸ್ಐ ರವರು ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗುತ್ತಿದ್ದಾರೆ. ಮೂರನೆಯದಾಗಿ ತುಂಗಭದ್ರಾ ಧ್ವಜಧಾರಿಗಳಾದ ಶ್ರೀ ಅಜ್ಮೀರ್ ಪಿಎಸ್ಐ ರವರು ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗುತ್ತಿದ್ದಾರೆ. ನಾಲ್ಕನೇ ತಂಡ ಕೃಷ್ಣ ಧ್ವಜಧಾರಿಗಳಾದ ಶ್ರೀ ವೆಂಕಟೇಶ್ ಪಿಎಸ್ಐ ರವರು ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗುತ್ತಿದ್ದಾರೆ. ಶ್ರೀಮತಿ ವೈಶಾಲಿ ಜಳಕಿ ಪಿಎಸ್ಐ ರವರು ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ವೇದಿಕೆಯ ಮುಂಭಾಗದಿಂದ ತೆರಳುತ್ತಿದ್ದಾರೆ.
2025ನೇ ಸಾಲಿನ ವಾರ್ಷಿಕ ಪೊಲೀಸ್ ಕ್ರೀಡಾಕೂಟವನ್ನು ಉದ್ಘಾಟಿಸಲು ವಿನಂತಿಸಿಕೊಳ್ಳುತ್ತೇನೆ.
ರಾಯಚೂರು ಜಿಲ್ಲೆಯ 2025ನೇ ಸಾಲಿನ ವಾರ್ಷಿಕ ಪೊಲೀಸ್ ಕ್ರೀಡಾಕೂಟವನ್ನು ಸಂತೋಷದಿಂದ ಉದ್ಘಾಟಿಸುತ್ತೇನೆಂದು ಘೋಷಿಸುತ್ತೇನೆ.
ಶ್ರೀ ಸಣ್ಣ ಮೈಬೂಬ್ ಎಪಿಸಿ 66 ಜೆಆರ್ ಘಟಕ ರಾಯಚೂರುರವರು ಸತತವಾಗಿ 4 ವರ್ಷಗಳ ಕಾಲ ಚಾಂಪಿಯನ್ ಆಗುವ ಮೂಲಕ 4 ವರ್ಷಗಳಿಂದ ಕ್ರೀಡಾ ಜ್ಯೋತಿಯನ್ನು ಹೊತ್ತು ಸಾಗುತ್ತಿದ್ದಾರೆ. ಮಾನ್ಯ ಮುಖ್ಯ ಅತಿಥಿಗಳ
ಮೊಟ್ಟ ಮೊದಲನೆಯಾಗಿ ನಾನು ನಮ್ಮ ಜಿಲ್ಲೆಯ SP ಸಾಹೇಬರಿಗೆ ಮತ್ತು ಎಂಟೈರ್ ಆರ್ಗನೈಸಿಂಗ್ ಕಮಿಟಿಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಇವತ್ತು ಈ ಸ್ಪೋರ್ಟ್ಸ್ ಮೀಟ್ಗೆ ನನಗೆ ಅವರು as a chief guest invite ಮಾಡಿದ್ದಾರೆ. It's truly an honour and privilege to be here. Thank you very much, sir. ಈಗ ಪೊಲೀಸ್ ಆಫೀಸರ್ಸ್ ಇರಲಿ ಅಥವಾ ಸಿಬ್ಬಂದಿ ಇರಲಿ, ಅವರದು ಜೀವನ ಶೈಲಿ ಎಷ್ಟು ಡಿಫಿಕಲ್ಟ್ ಇರುತ್ತೆ as compare to civilians, whether officers ಇರಲಿ ಅಥವಾ ಸಾರ್ವಜನಿಕರು ಇರಲಿ. ಒಂದು police officers life as compare to ನಮ್ಮ ಸಿವಿಲಿಯನ್ ಗವರ್ಮೆಂಟ್ ಸರ್ವೆಂಟ್ ನಾನು ನೋಡಿದ್ದೇವೆ, ಲಾಂಗ್ ವರ್ಕಿಂಗ್ ಅವರ್ಸ್ ಇರುತ್ತೆ. ಅಂದ್ರೆ ಡ್ಯೂಟಿ ಬರ್ಲಿಕ್ಕೆ ಟೈಮ್ ಇರುತ್ತೆ, ಬಟ್ ಯಾವ ಟೈಮ್ಗೆ ಹೋಗ್ಬೇಕು ಅಂತ ಆ ಟೈಮ್ನ ಫಿಕ್ಸ್ ಇಲ್ಲ. ಈಗ ರಜೆ ದಿವಸಕ್ಕೆ ಎಲ್ಲರೂ ಹಬ್ಬ, ಜಾತ್ರೆ ಎಲ್ಲ ಆಚರಣೆ ಮಾಡ್ತಾರೆ. ನಮ್ಮ ಪೊಲೀಸ್ ಅಧಿಕಾರಿಗಳು, ನಮ್ಮ ಪೊಲೀಸ್ ಸಿಬ್ಬಂದಿಗಳು ಎಲ್ಲ ಅವ್ರ ಡ್ಯೂಟಿ ಮಾಡ್ತಾರೆ. VIP visits ಇಲ್ಲಿ ಪ್ರೋಟೋಕಾಲ್ ನೋಡ್ಕೊಡ್ತಾರೆ. ಜಿಲ್ಲೆನಲ್ಲಿ ಅಥವಾ ರಾಜ್ಯದಲ್ಲಿ ಅಥವಾ ಯಾವುದು ಡಿಸಾಸ್ಟರ್, ಯಾವುದು ಎಪಿಡೆಮಿಕ್, ಯಾವುದು ಲಾ ಅಂಡ್ ಆರ್ಡರ್ ಸಿಚುವೇಶನ್ ಅಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ, ನಮ್ಮ ಪೊಲೀಸ್ ಅಧಿಕಾರಿಗಳು ಮುಂದೆ ಹೋಗಿ ಇರ್ತಾರೆ. ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಡೆಡಿಕೇಶನ್ ಅಂಡ್ ಕಮಿಟ್ಮೆಂಟ್ ಟುವರ್ಡ್ಸ್ ಡ್ಯೂಟಿಗೋಸ್ಕರ ಎಲ್ಲ ಆಲ್ the public, district level ಅಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಎಲ್ಲರೂ ಒಂದು ಒಳ್ಳೆಯ ಪರಿಸ್ಥಿತಿಯಲ್ಲಿ ಇರ್ತಾರೆ. Thanks to all of you. ನಿಮ್ಮೆಲ್ಲರ ಕಮಿಟ್ಮೆಂಟ್ಗೆ, ನಿಮ್ಮೆಲ್ಲರ ಡೆಡಿಕೇಶನ್ಗೆ, ಡ್ಯೂಟಿಗೆ ನನ್ನ ಸಲ್ಯೂಟ್ ಇದೆ. ಇದು ಒಂದು ಪಾಸಿಟಿವ್ ಸೈಡ್ ಅಂದ್ರೆ ನಿಮ್ಮೆಲ್ಲ ಡ್ಯೂಟಿಗೋಸ್ಕರ ನಮಗೆ ಈ ಎಲ್ಲ ಅಡ್ವಾಂಟೇಜ್ ಸಿಗ್ತಾ ಇದೆ, ಜನರಿಗೆ ಎಷ್ಟು ಎಲ್ಲ ಶಾಂತಿ ಸಿಗ್ತಾ ಇದೆ. ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಕೂಡ ಇರುತ್ತೆ.
ಸೈಡ್ ಎಫೆಕ್ಟ್ಸ್ ಅಂದ್ರೆ ನಮ್ಮ ಪೊಲೀಸ್ ಸಿಬ್ಬಂದಿಗಳು, ನಮ್ಮ ಅಧಿಕಾರಿಗಳಿಗೆ, ನಾನು ಕೆಲವು ಕಡೆ ನೋಡಿದಾಗ ಈಗ ಮಾನ್ಯ SP ರವರು ಕೂಡ ಅದೇ ವಿಚಾರ ವ್ಯಕ್ತಪಡಿಸಿದ್ದಾರೆ. ಅವರು ಆರೋಗ್ಯ ವ್ಯವಸ್ಥೆ ಇರಲಿ, ಮಾನಸಿಕ ಒತ್ತಡ ಇರಲಿ, ಸ್ವಲ್ಪ ಲೈಫ್ ಸ್ಟೈಲ್ ಡಿಸೀಸ್ ಇರಲಿ, ಅದೆಲ್ಲ ಕೂಡ ಸ್ವಲ್ಪ ಟೈಮ್ ಬರ್ತಾ ಇರುತ್ತೆ. ಯಾಕೆಂದ್ರೆ ಟೈಮ್ ಕೊರತೆ ಇದ್ದಾಗ ಅವರು ಸ್ಪೋರ್ಟ್ಸ್ ಆಕ್ಟಿವಿಟಿನಲ್ಲಿ, ಫಿಟ್ನೆಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಕಡಿಮೆ ಸಿಗ್ತಾ ಇದೆ. ಅದಕ್ಕೆ ಈ 3 ದಿವಸ ವಾರ್ಷಿಕ ಕ್ರೀಡಾಕೂಟ ಕಾರ್ಯಕ್ರಮ ಏನಿದೆ, ಇದು ಜಸ್ಟ್ ಒಂದು ಸ್ಪೋರ್ಟ್ಸ್ ಇವೆಂಟ್ ಅಂತ ಇಲ್ಲ, ಇದು ಒಂದು ರಿಮೈಂಡರ್ ಇದೆ ನಮ್ಮೆಲ್ಲರಿಗೆ. ರಿಮೈಂಡರ್ ಏನಿದೆ, ಫಿಟ್ನೆಸ್ ಯಾವ ರೀತಿ ನಾವು ಮೇಂಟೈನ್ ಮಾಡಬೇಕು, ಒತ್ತಡ ನಿವಾರಣೆಗೋಸ್ಕರ ನಾವು ಯಾವ ಯಾವ ರೀತಿಯಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟಿ ಇರಲಿ, ಯೋಗ ಇರಲಿ, ಮೆಡಿಟೇಷನ್ ಇರಲಿ, ಎಕ್ಸರ್ಸೈಸ್ ಇರಲಿ, ನಾವೆಲ್ಲ ಅಟ್ಲೀಸ್ಟ್ ದಿನಕ್ಕೆ 1 hour, 1.5 hour ನಾವು ಡೆಫಿನೆಟ್ಲಿ ಡೆಡಿಕೇಟ್ ಮಾಡಬೇಕಾಗತ್ತೆ. ಅಲಾಂಗ್ ವಿತ್ ಫಿಟ್ನೆಸ್ ಒಂದು ನಮಗೆ ಟೀಮ್ ವರ್ಕ್ ಥ್ರೂ ಈ ಸ್ಪೋರ್ಟ್ಸ್ ಮೀಟಲ್ಲಿ ನಮಗೆ ಆಸ್ ಅ ಟೀಮ್ ಯಾವ ಆಸ್ ಅ ತಂಡವಾಗಿ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು, ಟೀಮ್ ಸ್ಪಿರಿಟ್ ಯಾವ ರೀತಿ ನಾವು ಡೆವಲಪ್ ಮಾಡಬೇಕು, ಅದು ಕೂಡ ನನಗೆ ಕಲಿತೇವೆ. ಪರ್ಸಿವರೆನ್ಸ್, ಪೇಷನ್ಸ್, ಈಗ ಸ್ಪೋರ್ಟ್ಸ್ ಇರುತ್ತೆ, ಕೆಲವು ಸರಿ ನಾವು ವಿನ್ ಆಗ್ತೀವಿ, ಕೆಲವು ಸರಿ ನಾವು ಲೂಸ್ ಆಗ್ತೀವಿ. ಆದರೂ ಎಲ್ಲ ಪರಿಸ್ಥಿತಿನಲ್ಲಿ ನಾವು ನಮ್ಮ ಪೇಷನ್ಸ್, ನಮ್ಮ ಪರ್ಸಿವರೆನ್ಸ್, ಒಂದು ಧೈರ್ಯ ಇಟ್ಕೊಂಡು ಮುಂದೆ ಯಾವ ರೀತಿ ಸರಿ ಮಾಡಿಸ್ಬೇಕು ಅಂತ ನಮಗೆ ಸ್ಪೋರ್ಟ್ಸ್ ಇಂದ ತುಂಬಾ ಒಳ್ಳೆಯ ಲೆಸನ್ ಸಿಗ್ತದೆ. ಅದೇ ರೀತಿ ನಮ್ಮ ಲೈಫ್, ನಮ್ಮ ಪರ್ಸನಲ್ ಲೈಫ್ ಇರಲಿ, ನಮ್ಮ ಪ್ರೊಫೆಷನಲ್ ಲೈಫ್ ಇರಲಿ, ನಾವೆಲ್ಲ ನೋಡ್ತೀವಿ. ಕೆಲವು ಸರಿ ಕೆಲವು ದಿನ ನಮ್ದು ಒಳ್ಳೆಯ ರೀತಿ ಹೋಗ್ತದೆ, ಎಲ್ಲ ಫೈಲ್ ಎಲ್ಲ ಫೀಲ್ಡ್ ಮೂವ್ಮೆಂಟ್ ಇರಲಿ, ಫೈಲ್ಸ್ ಇಲ್ಲಿ ಚೆನ್ನಾಗಿ ಆಗ್ತಾ ಇರ್ತದೆ. ಕೆಲವು ಸರಿ ಒಂದು ಏನೇನು ಲಾ ಅಂಡ್ ಆರ್ಡರ್ ಸಿಚುವೇಶನ್ ನಿಮ್ಮೆಲ್ಲರಿಗೆ ಬರುತ್ತೆ, ಪ್ರೊಟೆಸ್ಟ್ ಆಗ್ತದೆ, ಏನಾದ್ರು ಡಿಸಾಸ್ಟರ್ ಅಥವಾ ಬೇರೆ ತರ ಸಿಚುವೇಶನ್ ಆಗ್ತದೆ. ಆ ಸಿಚುವೇಶನ್ ಅಲ್ಲಿ without losing our cool and calm ಹೇಗೆ ನಾವು ಟ್ಯಾಕಲ್ ಮಾಡಬೇಕು ಅಂತ, apart from our professional training, ಒಂದು sports is the best training in my opinion. Sports really truly clears out our own character. ನಮ್ಮ ಕ್ಯಾರೆಕ್ಟರ್ ಏನಿದೆ while playing sports truly reflect ಆಗ್ತದೆ. ಬೇರೆ ಎಲ್ಲ ಪರಿಸ್ಥಿತಿಗಳಲ್ಲಿ ನಾವು ಸ್ವಲ್ಪ ಫೇಕ್ ಆಗಿರಬಹುದು, but once you are in ground, once you are in arena, it definitely shows your true character, whether you are a fighter, whether you are a leader, whether you are a follower, whether you are a team man. ಅದಕ್ಕೆ ಈ 3 ದಿವಸ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಯಾರು ಯಾರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಬಂದಿದ್ದಾರೆ, ಫಸ್ಟ್ ನನ್ನ ಪ್ರಕಾರ ಎಲ್ಲರೂ ವಿನರ್ ಆಗಿದ್ದೀರಾ. ಯಾಕೆಂದ್ರೆ ಎಷ್ಟು ಡಿಫಿಕಲ್ಟ್ ನಿಮ್ಮ ಶೆಡ್ಯೂಲ್ ನಲ್ಲಿ ಕೂಡ ನೀವು ಬಂದು 3 ದಿವಸ ಸ್ಪೋರ್ಟ್ಗೆ ಕೊಡ್ಲಿಕ್ಕೆ ನಿಮ್ಗೆ ಇಷ್ಟ ಇದೆ, ನಿಮ್ಮ ಡಿವಿಷನ್ಗೆ, ನಿಮ್ಮ ಸಬ್ ಡಿವಿಷನ್ಗೆ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ನಿಮ್ಗೆ ಇಷ್ಟ ಇದೆ ಅಂತ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. So my all the best wishes to all the participant.
ನೇತೃತ್ವ ವಹಿಸಿದ್ದ ಎಸ್ಪಿ ಪುಟ್ಟಮಾದಯ್ಯ ಅವರು ಮಾತನಾಡಿ, ಒತ್ತಡ ಭರಿತ ಸೇವೆಯಲ್ಲಿ ದೈಹಿಕ ಹಾಗೂ ಮಾನಸಿಕ ದೃಢತೆ ಅತ್ಯಂತ ಮುಖ್ಯವಾಗಿದ್ದು, ಕ್ರೀಡೆ ಮತ್ತು ಯೋಗ ಹೊಸ ಉತ್ಸಾಹ ನೀಡುತ್ತವೆ ಎಂದು ಹೇಳಿದರು.
ಮನಗಂಡಂತ ನಮ್ಮ.
ಇಲಾಖೆಯ ನಿರ್ಮಾತೃಗಳು ಆ ಟೈಮಲ್ಲಿ ಇದನ್ನೆಲ್ಲ ಗಮನಿಸಿ 365 ದಿನಗಳು ಕೂಡ ಯಾವುದಾದ್ರೂ ಒಂದು ಬಂದೋಬಸ್ತು, ಯಾವುದಾದ್ರು ಒಂದು ಅಪರಾಧಗಳು, ಯಾವುದಾದ್ರು ಒಂದು ಸೆಕ್ಯೂರಿಟಿ ಕಾರಣ ಭಾಗಿಯಾಗ ಗಮನಿಸಿ at least once in a year ಈ ಥರ ಒಂದು ಕಾರ್ಯಕ್ರಮ ಮಾಡಿದ್ರೆ ಅವ್ರ ಮನಸ್ಸು ರಿಲೀಫ್ ಆಗ್ತದೆ ಅಂತ ಭಾವಿಸಿ ಇಂಥ ಒಂದು ಕ್ರೀಡಾಕೂಟನ ಆಯೋಜನೆ ಮಾಡಲಿಕ್ಕೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಈ ವರ್ಷವೂ ಕೂಡ ಮುಂದುವರೆದಿದೆ. ಈ 3 ದಿನಗಳ ಕಾಲ 21ಕ್ಕಿಂತ ಹೆಚ್ಚು ಬೇರೆ ಬೇರೆ ಆಟಗಳಲ್ಲಿ ಅಥವಾ ಈವೆಂಟ್ಗಳಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗವಹಿಸಿ ಈ ಒಂದು ಒತ್ತಡನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು ಕೂಡ ಈ ಕಾರ್ಯಕ್ರಮದ ಇನ್ನೊಂದು ಭಾಗ. ಹಿಡಿದು PSI ಹಿಡಿದು DSP ಹಿಡಿದು IPS ಆಫೀಸರ್ಗೂ ಕೂಡ ಕನಿಷ್ಠ ಒಂದು ವರ್ಷಗಳ ಕಾಲ ಸತತ ದೈಹಿಕ ತರಬೇತಿಯನ್ನು ನಮಗೆ ಕೊಟ್ಟು ಯಾವ್ಯಾವ ಸಂದರ್ಭಗಳಲ್ಲಿ ಹೇಗೆ ನಾವು ವರ್ತಿಸಬೇಕು ಮತ್ತು ಅದನ್ನು ನಿಭಾಯಿಸಬೇಕು ಅನ್ನೋದನ್ನ ಹೇಳ್ಕೊಟ್ಟಿರ್ತಾರೆ. ಬಟ್ ನಾವು ಒಂದ್ಸರಿ ಫೀಲ್ಡ್ಗೆ ಬಂದರೆ ನಾವು ಅದನ್ನು ಯಶಸ್ವಿಯಾಗಿ ಮೈಗೂಡಿಸ್ಕೊಂಡು ಮುಂದುವರಿಲಿಕ್ಕಾಗಲ್ಲ. ಅದರ ಅವಶ್ಯಕತೆ ತುಂಬ ಇದೆ. ಪೊಲೀಸರು ಆರೋಗ್ಯವಾಗಿದ್ದರೆ ಸಮಾಜ ಆರೋಗ್ಯವಾಗಿರ್ತದೆ. ಒಂದು ವೇಳೆ ಪೊಲೀಸರಲ್ಲಿ ಅನಾರೋಗ್ಯ ಕಂಡ್ರೆ ಆ ಅನಾರೋಗ್ಯ ಪೀಡಿತ ಪೊಲೀಸರು ಸಮಾಜಕ್ಕೆ ಹೇಗೆ ಸರ್ವಿಸ್ ಮಾಡಲಿಕ್ಕೆ ಸಾಧ್ಯ? ಈ ಎಲ್ಲ ನಿಟ್ಟಿನಲ್ಲಿ ಇವತ್ತಿನ ಒಂದು ಸ್ಪೋರ್ಟ್ಸ್ ತುಂಬ ಮುಖ್ಯ ಆಗುತ್ತೆ. ಹಿಂದೆ ಭಾರತ ಹಳ್ಳಿಗಳ ದೇಶ, ಇತ್ತೀಚೆಗೆ ಸ್ವಲ್ಪ ಅರ್ಬನೈಸೇಷನ್ ಆಗ್ತಾ ಇದೆ, ಸ್ವಲ್ಪ ಜಾಸ್ತಿನೂ ಆಗಿದೆ, ಅದ್ರ ಕಂಟಿನ್ಯೂಟಿ ಇದೆ. ಈ ಹಳ್ಳಿಗಳ ಭಾರತದಲ್ಲಿ ಹಿಂದೆ ನಮ್ಮ ಜನ ಹೇಗೆ ಈ ಒಂದು ಕ್ರೀಡೆಗಳಲ್ಲಿ ಗೊತ್ತಿಲ್ಲದೇನೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು ಅಲ್ಲಿ ತುಂಬ ಉದಾಹರಣೆಗಳು ನಮ್ಮ ಕಣ್ಮುಂದಿದೆ. ಗುಡ್ಡೆತ್ತಂತಹ ಸ್ಪರ್ಧೆ, ದೊಣ್ಣೆ ವರಸೆ, ಕೋಲಾಟ, ಜಾನಪದಗಳು, ಸುಗ್ಗಿ ಬಂತು ಅಂತಂದ್ರೆ ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯಲ್ಲಿ ಆ ಒಂದು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿರೋದನ್ನ ನಾವು ನೋಡಿದ್ವಿ. ಇವತ್ತಿನ ಕಾಲ ಏನಿದೆ, ಇವತ್ತು ಸುಗ್ಗಿಗೂ ಕೂಡ ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದೊಂದು ಕೃಷಿ ಚಟುವಟಿಕೆಗಳಲ್ಲಿ ಮನುಷ್ಯ ಭಾಗಿಯಾಗ್ತಾ ಇದ್ದಾನೆ. ಮೆಜಾರಿಟಿ ಮೆಸನ್ಸ್ ವರ್ಕ್ ಮಾಡ್ತಾ ಇದ್ದಾರೆ ಹಾರ್ವೆಸ್ಟಲ್ಲಿ. ಹೀಗಾಗಿ ದೈಹಿಕ ಶ್ರಮ ಇಲ್ಲದೆ ಆರೋಗ್ಯ ವೃದ್ಧಿಸಲಿಕ್ಕೆ ಹೇಗೆ ಸಾಧ್ಯ? ಮತ್ತೆ ಮನಸ್ಸು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಈ ದೇಹ ಮತ್ತು ಮನಸ್ಸು ಈ ಎರಡುಗಳ ಸಮ್ಮಿಳಿತ ಅಥವಾ ಸಮ್ಮಿಳನ ನಮ್ಮ ಆರೋಗ್ಯಕ್ಕೆ, ನಮ್ಮ ಸಾಮಾಜಿಕ ಆರೋಗ್ಯಕ್ಕೆ ಬಹಳ ಮುಖ್ಯ. ಇತ್ತೀಚೆಗೆ ಒಂದು ದೊಡ್ಡ ಶಾಪ ಅಂತಂದ್ರೆ ನಮಗೆ ಮೊಬೈಲ್ಗಳು. ಎಲ್ಲಾನು ಬಿಟ್ಟಿರ್ತೀವಿ, ಬಟ್ ಮೊಬೈಲ್ ಬಿಟ್ಟರೆ ಚಾನ್ಸಸ್ ಇಲ್ಲ, ಸಾಧ್ಯನೇ ಇಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಅಡಿಕ್ಟ್ ಆಗಿರ್ತೀವಿ ಅಥವಾ ಅದು ಅನಿವಾರ್ಯತೆಗೆ. ಅದಿಲ್ಲದೇ ಇವತ್ತು ನಮ್ಮ ಬದುಕು ಯಾವುದೇ ಕಾರಣಕ್ಕೂ ಮುಂದೆ ಹೋಗಲ್ಲ. ಇಂಥ ಒಂದು ಅನಿವಾರ್ಯತೆಯಲ್ಲಿ ಕನಿಷ್ಠವಾದ ಶಾರೀರಿಕ ವ್ಯಾಯಾಮ ಅಥವಾ ಶಾರೀರಿಕ ಶ್ರಮ ಬಹಳ ಮುಖ್ಯ. ನಮ್ಮಲ್ಲಿ 1500ಕ್ಕೂ ಅಧಿಕ ಪೊಲೀಸರು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಆದರೆ ಇವತ್ತು ಎಷ್ಟು ಜನ ಈ ಒಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ? ಕೆಲವೇ ಕೆಲವು ಜನ ಪಾರ್ಟಿಸಿಪೇಟ್ ಮಾಡ್ತೀವಿ. ಉಳಿಕೆ ಬಹುಸಂಖ್ಯಾತ ವರ್ಗ ಇಲ್ಲಿಲ್ಲ. ಮನವಿ ಏನು ಅಂತಂದ್ರೆ ಕನಿಷ್ಠ 40ರಿಂದ 45 ನಿಮಿಷ ನಿಮಗೋಸ್ಕರ, ಇಲಾಖೆಗೋಸ್ಕರ, ಸಮಾಜ ಸ್ವಾಸ್ಥ್ಯಕ್ಕೋಸ್ಕರ ಆರೋಗ್ಯದ ಹಿತದೃಷ್ಟಿಯಿಂದ ನಮಗೆ ತುಂಬ ಮುಖ್ಯ ಆಗುತ್ತೆ. ಒಂದು ವಾಕಿಂಗ್ ಮಾಡ್ತಿರೋ, ಜಾಗಿಂಗ್ ಮಾಡ್ತಿರೋ, ನಿಮ್ಮ ವಯಸ್ಸಿಗೆ ಅನುಗುಣವಾಗಿ, ಅಥವಾ ಬೇರೆ ಏನಾದರೂ ಸೆಟ್ಲು, ಟೆನ್ನಿಸ್ಸು, ವಾಲಿಬಾಲು ಯಾವುದಾದ್ರು ಅಟ್ಲೀಸ್ಟ್ ಒಂದು ದಿನ, ಅಟ್ಲೀಸ್ಟ್ ಒಂದು 40-45 ಮಿನಿಟ್ಸ್ ನಾವು ನಮಗೋಸ್ಕರ ರಿಸರ್ವ್ ಮಾಡಲೇಬೇಕು.
ದಕ್ಷಿಣ ಏಷ್ಯಾ ಮತ್ತು ಏಷ್ಯಾ ದೇಹದಾರ್ಢ್ಯ ಸ್ಪರ್ಧೆಗಳಲ್ಲಿ ಕಂಚಿನ ಪದಕಗಳನ್ನು ಪಡೆದ ಕಿರಣ್ ಕುಮಾರ್ ವಾಲ್ಮೀಕಿ ಅವರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು.
ಸದರಿಯವರು 2025ನೇ ಸಾಲಿನಲ್ಲಿ ಜರುಗಿದ ಭೂತಾನ್ ದೇಶದಲ್ಲಿ ನಡೆದ ದಕ್ಷಿಣ ಏಷ್ಯಾ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಭಾರತದಿಂದ ಪ್ರತಿನಿಧಿಸಿ ಕಂಚಿನ ಪದಕವನ್ನು ಪಡೆದಿರುತ್ತಾರೆ.
ಅಲ್ಲದೆ 2025ನೇ ಸಾಲಿನಲ್ಲಿ ಥೈಲ್ಯಾಂಡ್ ದೇಶದ ಬ್ಯಾಂಕಾಕ್ನಲ್ಲಿ ನಡೆದ ಏಷ್ಯಾ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಭಾರತವನ್ನು ಪ್ರತಿನಿಧಿಸಿ ಕಂಚಿನ ಪದಕಕ್ಕೆ ಕೊರಳೊಡ್ಡಿರುತ್ತಾರೆ. ಇತ್ತೀಚೆಗೆ ಇಂಡೋನೇಷ್ಯಾದಲ್ಲಿ ನಡೆದ ಮಿಸ್ಟರ್ ವರ್ಲ್ಡ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಭಾರತವನ್ನು ಪ್ರತಿನಿಧಿಸುವ ಮೂಲಕ ಭಾಗವಹಿಸಿರುತ್ತಾರೆ. ಚಪ್ಪಾಳೆಯ ಮೂಲಕ ಎಲ್ಲರೂ ಅವರಿಗೆ ಗೌರವಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಸ್ಜೆ ಕುಮಾರಸ್ವಾಮಿ, ಜಿ ಹರೀಶ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಭಾಗವಹಿಸಿದ್ದರು. ವಂದನೆಯನ್ನು ಕುಮಾರಸ್ವಾಮಿ ಸಲ್ಲಿಸಿದರು.
ನಿಯಮಗಳಿಗೆ ಅನುಸಾರವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ನಮ್ಮ ಘಟಕಕ್ಕೂ ಮತ್ತು ಪೊಲೀಸ್ ಇಲಾಖೆಗೂ ಗೌರವವನ್ನು ತರುವುದಲ್ಲದೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಪ್ರತಿ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಈ ಕಾರ್ಯಕ್ರಮಕ್ಕೆ ವಿಶೇಷ ಸನ್ಮಾನಿತರಾಗಿ ಆಗಮಿಸಿರುವಂತಹ ಶ್ರೀ ಕಿರಣ್ ಕುಮಾರ್ ವಾಲ್.
Competitors on your mark. ಕೈ ಎತ್ತಿಲ್ಲ ನೋಡ್ರಿ ಸರ್, ನಾನು ಕೈ ಎತ್ತಿಲ್ಲ.
ಎರಡು ರೌಂಡ್ ಇರ್ತದೆ, ಎರಡು ರೌಂಡ್ ಇರ್ತದೆ. ಆರಾಮ್ ಮಾಡಿ. ಇವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ ರಾಯಚೂರವರು. ಎಲ್ರು ಆ ಕಡೆ ಬಂದ್ಬಿಡಿ.
Last round, last round.
ರುಚಿ ಬೇರೆ ಇಲ್ಲ.
ಆರಾಮಾಗಿ ಓಡಿ, ಆರಾಮಾಗಿ ಓಡಿ.
DJ Sagar SGB.
ಬೇಕಂತ ತನಿಖೆ ನಡೆಸ್ಯಾರ.
ಅಂಜು ಮಗ ಅಲ್ಲ ನಡೆಯುವ ಅಂಬಲದೊಳಗ ನನಗಿಲ್ಲ ಜೀವದ ಕಬರ, ಜೀವ ಕೊಟ್ಟರ ಕುಡಿಸಿದೆ.
ನನ್ನ ದೋಸ್ತಿ ದರಬಾರ ಬಳ ಬಳಗೈತಿ ಉರ ಉರ.
ಗೊತ್ತಾದ ಮ್ಯಾಗ ಗೊತ್ತಾದಂಗ ಮುತ್ತ ಕೊಡಲೇನ ಬಂದ ತೆಕ್ಕೀಗ.
ಹೋಗ್ಲಿ ಬಿಡ್ರಿ ಸರ್, ಇರ್ಲಿ ಬಿಡ್ರಿ, ಬ್ಯಾಡ ಬಿಡ್ರಿ, ಸುಮ್ಮನೆ ಅವ್ರಿಗೆ ಯಾಕೆ ಕೇಳೋದು.